ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನಿರ್ದೇಶಕರ ಚುನಾವಣೆ 2025. ಮಳವಳ್ಳಿ ತಾಲೂಕಿನಿಂದ ಎನ್.ಡಿ.ಎ ಬೆಂಬಲಿತ ಅಭ್ಯರ್ಥಿಯಾಗಿ kmf ನಿರ್ದೇಶಕರಾದ ವಿಶ್ವನಾಥ್ ರವರಿಂದ ನಾಮಪತ್ರ ಸಲ್ಲಿಕೆ.
ಮಂಡ್ಯ ಹಾಲು ಒಕ್ಕೂಟ ಏನು ಚುನಾವಣೆ ಇದೆ, ಅದಕ್ಕೆ ನಾನು ಇದು ಮೂರನೇ ಬಾರಿ ಇವತ್ತು ನಾಮಿನೇಷನ್ನ ಸಲ್ಲಿಸಿದ್ದೀನಿ.
ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಡಿಸಿ ಶಿವಾನಂದ ಮೂರ್ತಿರವರಿಗೆ ನಾಮಪತ್ರ ಸಲ್ಲಿಕೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅಂದಾನಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಜರಿದ್ದರು.
ಅದಕ್ಕೆ ಮಳವಳ್ಳಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಮತ್ತು ನನ್ನ ಜೆಡಿಎಸ್ ಬಿಜೆಪಿ ಪಾರ್ಟಿಯ ಎಲ್ಲ ಮುಖಂಡರ ಒಂದು ಆಶೀರ್ವಾದದೊಂದಿಗೆ ಈ ಬಾರಿನೂ ಮೂರನೇ ಬಾರಿ ನಾನು ಜಯಗಳಿಸ್ತೀನಿ ಅಂತ ಒಂದು ವಿಶ್ವಾಸ ಹಾಗೂ ನಾ ಎರಡು ಬಾರಿ ಮಾಡಿರುವಂಥ ಸೇವೆ, ಅದು ಆ ಸೇವೆಗಾಗಿ ಸಾಕಷ್ಟು ರೈತರು ಇವತ್ತು ಏನು ಕಷ್ಟದಲ್ಲಿದ್ದಂಥ ಸನ್ನಿವೇಶದಲ್ಲಿ ಮಳವಳ್ಳಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಒತ್ತು ಕೊಟ್ಟು ಆ ಒಕ್ಕೂಟನ ಒಳ್ಳೆ ಉತ್ತಮ ರೀತಿ ತಂದು ಒಳ್ಳೆ ಗುಣಮಟ್ಟದ ಹಾಲನ್ನು ಆ ಸಂಘಕ್ಕೆ ಸರಬರಾಜು ಮಾಡುವಂಥ ಒಂದು ಶಕ್ತಿನ ಮಳವಳ್ಳಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ನಾನು ನೀಡಿದ್ದೇನೆ. ನಾನು ಮೊದಲು ಬಂದಾಗ 116 ಸಂಘ ಇತ್ತು. ಇವತ್ತು 10 ವರ್ಷದಲ್ಲಿ ನಾನು ಮಳವಳ್ಳಿ ತಾಲೂಕಲ್ಲಿ 151 ಸಂಘನ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ನನ್ನ ರೈತ ಬಾಂಧವರು ನನಗೆ ಮತ ಕೊಟ್ಟು ನನ್ನ ಮೂರನೇ ಬಾರಿಗೂ ಜಯಶೀಲರಾಗಿ ಮಾಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಹಾಗೂ ಜೆಡಿಎಸ್ ಬಿಜೆಪಿ ಎಲ್ಲ ನನ್ನ ನಾಯಕರು ನನ್ನನ್ನು ಒಂದು ಮತ ಕೊಡಿಸಿ ಹೆಚ್ಚಿನ ಮತದಿಂದ ನನ್ನ ಜಯಶೀಲರಾಗಿ ಮಾಡ್ತಾರೆ ಒಂದು ನಿಟ್ಟಿನಲ್ಲಿ ನಾನು ಮೂರನೇ ಬಾರಿ ಇವತ್ತು ಸ್ಪರ್ಧಿಸಿದ್ದೀನಿ. ಮುಂದಿನ 5 ವರ್ಷ ನಾನು ಈ ರೈತರಿಗೋಸ್ಕರ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತಾ, ಹಾಗೆಯೇ ನಾ kmf ನಿರ್ದೇಶಕನಾಗಿದ್ದಾಗಲೂ ಈ 5 ವರ್ಷದಲ್ಲಿ ಸಾಕಷ್ಟು ಮಂಡ್ಯ ಜಿಲ್ಲೆಗೆ ಅಭಿವೃದ್ಧಿಯಾಗಿರ್ಬೋದು, ಹಾಗೆ ಮಂಡ್ಯ ಜಿಲ್ಲೆಗೆ ನಾವೊಂದು ಪ್ರಮುಖವಾದ ಒಂದು ಕೊಡುಗೆನ ಕೊಟ್ಟಿದ್ದೀನಿ ನಾ kmf ನಿರ್ದೇಶಕರಾದ ಮೇಲೆ. ಯಾಕೆ ಅಂದರೆ ಮಂಡ್ಯ ಜಿಲ್ಲೆ ಹೈನುಗಾರಿಕೆಯಲ್ಲಿ ಒಂದೇ ಜಿಲ್ಲೆ 10.5-11 ಲಕ್ಷ ಹಾಲನ್ನು ಇವತ್ತು ಮಂಡ್ಯ ಜಿಲ್ಲೆ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಮಗೆ ಹಾಲು ಪ್ಯಾಕೆಟ್ ರೂಪದಲ್ಲಿ ಸೇಲ್ ಆಗ್ತಾ ಇದ್ದದ್ದು ಮಂಡ್ಯದಲ್ಲಿ ಬರೀ 60ರಿಂದ 70 ಸಾವಿರ, ಬೆಂಗಳೂರಲ್ಲಿ 3ರಿಂದ 3.25 ಲಕ್ಷ, ಟೋಟಲ್ಲು 4 ಲಕ್ಷ ಹಾಲು ಇವತ್ತು ಸೇಲ್ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ kmf ಅಲ್ಲಿ ಹೋರಾಟ ಮಾಡಿ ಡೆಲ್ಲಿ ಮಾರ್ಕೆಟಿಂಗನ್ನು ಇವತ್ತು ಮಂಡ್ಯ ಒಕ್ಕೂಟಕ್ಕೆ ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ಯಶಸ್ವಿಯಾಗಿ ಡೆಲ್ಲಿ ಮಾರ್ಕೆಟನ್ನು ಇವತ್ತು ತಂದಿದ್ದೀನಿ. ನಮ್ಮ ಮಂಡ್ಯದ ಹಾಲು ಇವತ್ತು ಡೆಲ್ಲಿಲಿ ಸೇಲ್ ಆಗ್ತಾ ಇದೆ ಹೆಚ್ಚಿನ ರೀತಿಯಲ್ಲಿ. ಇವತ್ತು 20ರಿಂದ 25 ಸಾವಿರ ಇವಾಗಲೇ ಈಗ ಸ್ಟಾರ್ಟ್ ಮಾಡಿ ನಾವು 2 ತಿಂಗಳಾಗಿದೆ. 2 ತಿಂಗಳಲ್ಲಿ ಇವತ್ತು 25,000 ಹಾಲನ್ನು ಮಂಡ್ಯ ಒಕ್ಕೂಟ ಸೇಲ್ ಮಾಡ್ತಾ ಇದ್ದೀವಿ. ಮುಂದಿನ ಒಂದು ವರ್ಷದಲ್ಲಿ 1.5ರಿಂದ 2 ಲಕ್ಷ ಹಾಲು ನಮಗೆ ಸೇಲ್ ಆದರೆ, 1.5ರಿಂದ 2 ಲಕ್ಷ ಲೀಟ್ರ್ ಹಾಲು ಸೇಲ್ ಆದರೆ ಆ ಬಂದಂಥ ಒಂದು ಲಾಭನ ಈ ಮಂಡ್ಯ ಜಿಲ್ಲೆ ರೈತರಿಗೆ ಕೊಡುವಂಥ ನಿಟ್ಟಿನಲ್ಲಿ ಮಂಡ್ಯ ಹಾಲು ಒಕ್ಕೂಟ ಕೆಲಸ ಮಾಡುತ್ತೆ. ಅದಕ್ಕಾಗಿ ಮಂಡ್ಯ ಒಕ್ಕೂಟ ಆಗಿರ್ಬೋದು, ಮಳವಳ್ಳಿ ಆಗಿರ್ಬೋದು, ಎರಡಕ್ಕೂ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೀನಿ. ಆ ಶಕ್ತಿ ಇವತ್ತು ಮತ್ತು BJP, JDS ಎಲ್ಲ ಒಗ್ಗೂಡಿ ಆ ಶಕ್ತಿ ಇವತ್ತು ನಂಗೆ ಜಯ ತಂದು ಕೊಡುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಇವತ್ತು ನಾನು ನಾಮಿನೇಷನ್ ಮಾಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಮುಂದಿನ 5 ವರ್ಷದಲ್ಲಿ ಇದೇ ರೀತಿ ಮಳವಳ್ಳಿ ತಾಲೂಕಾಗಿರ್ಬೋದು, ಮಂಡ್ಯ ಜಿಲ್ಲೆ ಆಗಿರ್ಬೋದು, ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ.